ಡೇಟಿಂಗ್ ಆ್ಯಪ್ನಿಂದ ಭೇಟಿಯಾಗಿ ಓಯೋ ರೂಮ್ನಲ್ಲಿ ರೇಪ್, ಯುವಕನ ವಿರುದ್ಧದ ಎಫ್ಐಆರ್ ಅನ್ನ ರದ್ದುಪಡಿಸಿದೆ ಹೈಕೋರ್ಟ್. ಡೇಟಿಂಗ್ ಆ್ಯಪ್ನಿಂದ ಭೇಟಿಯಾಗಿ ಓಯೋ ರೂಮ್ನಲ್ಲಿ ರೇಪ್ ನಡೆದಿದೆ. ಯುವಕನ ವಿರುದ್ಧದ ಎಫ್ಐಆರ್ ಅನ್ನ ರದ್ದುಪಡಿಸಿದೆ ಹೈಕೋರ್ಟ್. ಪರಸ್ಪರ ಸಮ್ಮತಿಯ ಲೈಂಗಿಕ ಕ್ರಿಯೆ ಅಪರಾಧವಲ್ಲ ಅಂತ ಹೇಳಿ ತೀರ್ಪನ್ನ ಕೊಟ್ಟಿದೆ. Sampras Anthony ಎಂಬಾತನ ವಿರುದ್ಧದ ಪ್ರಕರಣ ರದ್ದಾಗಿದೆ. ಡೇಟಿಂಗ್ ಆಪ್ನಲ್ಲಿ ಒಂದು ವರ್ಷದಿಂದ ಸಂಪರ್ಕದಲ್ಲಿದ್ರಂತೆ ಇಬ್ರು ಕೂಡ. ಭೇಟಿಯಾಗಲು ನಿರ್ಧರಿಸಿ ರೆಸ್ಟೋರೆಂಟ್ನಲ್ಲಿ ಊಟವನ್ನ ಕೂಡ ಮಾಡಿದ್ರು. ನಂತರ ಓಯೋ ರೂಮ್ಗೆ ಕರೆದೊಯ್ದು ಯುವಕನಿಂದ ಅತ್ಯಾಚಾರ ಆಗಿದೆ. ಇಬ್ರು ಕೂಡ ಡೇಟಿಂಗ್ ಆಪ್ ನಲ್ಲಿ ಪರಿಚಯ ಆಗ್ತಾರೆ. ಡೇಟಿಂಗ್ ಆಪ್ ಅನ್ನ ಬಳಸ್ಕೊಂಡು ಇಬ್ರು ಕೂಡ ಪರಿಚಯ ಆಗ್ಬಿಟ್ಟು ಹೋಟೆಲ್ಗೆ ಹೋಗ್ತಾರೆ, ರೆಸ್ಟೋರೆಂಟ್ ನಲ್ಲಿ ಊಟ ಮಾಡ್ತಾರೆ. ಊಟ ಮಾಡ್ಬಿಟ್ಟು ಈ ಓಯೋ ರೂಮ್ಗೆ ಹೋಗ್ತಾರೆ. ಆದ್ರೆ ಅತ್ಯಾಚಾರ ಅಂತ ಹೇಳಿ ಹೇಳಲಾಗ್ತಾ ಇದೆ. ಆದ್ರೆ ಹೈಕೋರ್ಟ್ ಇದನ್ನ ಇದು ಅತ್ಯಾಚಾರ ಅಲ್ಲ, ಇದು ಸಮ್ಮತಿಯ ಮೇಲೆ ನಡೆದಿರುವಂತಹ ಲೈಂಗಿಕ ಕ್ರಿಯೆ ಆಗಿರೋದ್ರಿಂದ ಇದನ್ನ ಅತ್ಯಾಚಾರ ಅಂತ ಹೇಳಿ ಪರಿಗಣಿಸೋದಕ್ಕೆ ಆಗೋದಿಲ್ಲ, ಇದ್ರ ಮೇಲೆ ಎಫ್ I R ಕೂಡ ದಾಖಲಾಗೋದಿಲ್ಲ ಅಂತೇಳಿ ಹೇಳಲಾಗ್ತಾ ಇದೆ. ಹಾಗಾದ್ರೆ ಈ ಎಫ್ I R ಅನ್ನ ಕೊಟ್ಟವ್ರು ಯಾರು? ಹಾಗಾದ್ರೆ ಡೇಟಿಂಗ್ ಆಪ್ ನಲ್ಲಿ ಇಬ್ರು ಕೂಡ ಪರಿಚಯ ಆಗಿರ್ತಾರೆ, ಒಂದು ವರ್ಷದಿಂದನೂ ಕೂಡ ಸಂಪರ್ಕದಲ್ಲಿ ಇರ್ತಾರೆ. ಅವರಿಬ್ಬರು ಮಧ್ಯೆ ನಡೆದಿರುವಂತದ್ದು ಅವರಲ್ಲೇ ಯಾರೋ ಒಬ್ರು ಕೂಡ ಹೋಗಿ ಎಫ್ I R ಅನ್ನ ಹಾಕಿರ್ಬೇಕು. ಆದ್ರೆ ಹೈಕೋರ್ಟ್ ಅದನ್ನ ಒಪ್ಪೋದಿಲ್ಲ. ಯಾಕಂತ ಹೇಳಿದ್ರೆ ಅವರು ಸಮ್ಮತಿಯ ಮೇಲೆ ಲೈಂಗಿಕ ಕ್ರಿಯೆ ನಡೆದಿರೋದ್ರಿಂದ ಅದನ್ನ ರೇಪ್ ಅಂತ ಕನ್ಸಿಡರ್ ಮಾಡೋದಕ್ಕಾಗಲ್ಲ. ಈಗಾಗ್ಲೂ ಕೂಡ ಹಾಗೇನೆ ಇರೋದು. ಈಗ ಒಪ್ಪಿಗೆ ಪಡ್ಕೊಂಡು ಲೈಂಗಿಕ ಕ್ರಿಯೆ ನಡೆಸಿದ್ರೆ ಅದು ಒಂದು ರೇಪ್ ಅಂತ ಹೇಳಿ ಕನ್ಸಿಡರ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಹೈಕೋರ್ಟ್ ಅದನ್ನ ನಿರಾಕರಣೆ ಮಾಡಿದೆ. ಒಪ್ಪಿಗೆ ಇಲ್ಲದಿದ್ದರೂ ಲೈಂಗಿಕ ಕ್ರಿಯೆ ನಡೆಸಿದ್ದಾಗಿ ಮಹಿಳೆಯೇ ಆರೋಪವನ್ನ ಮಾಡಿದಾಳೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೋಣನಕುಂಟೆ ಠಾಣೆಯಲ್ಲಿ ದೂರು ದಾಖಲಿಸಿದ್ದ ಮಹಿಳೆ, ಇನ್ಸ್ಟಾಗ್ರಾಂನಲ್ಲಿ ಅಶ್ಲೀಲ ಚಾಟಿಂಗ್ ನಡೆಸಿದಂತಹ ಯುವಕ ಹಾಗೂ ಮಹಿಳೆ ಪರಸ್ಪರ ಫೋಟೋ ವಿಡಿಯೋ ವಿನಿಮಯವನ್ನ ಮಾಡ್ಕೊಂಡಿದ್ರು. ಇದನ್ನೆಲ್ಲ ಪರಿಶೀಲಿಸಿದ್ರೆ ಮಹಿಳೆ ದೂರು ಸುಳ್ಳು ಅಂತ ಹೇಳಿ ಸಾಬೀತಾಗ್ತಾ ಇದೆ. ಒಪ್ಪಿಗೆಯ ಸಂಬಂಧ ನಿರಾಸೆಯಲ್ಲಿ ಅಂತ್ಯಗೊಂಡರೆ ಅಪರಾಧವಲ್ಲ. ಹೈಕೋರ್ಟ್ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿಂದ ಪೀಠದಿಂದ ಆದೇಶ ಬಂದಿರುವಂಥದ್ದು. ಅವರಿಬ್ಬರೂ ಮಧ್ಯೆ ಕೂಡ ಒಪ್ಪಿಗೆ ಪಡ್ಕೊಂಡೇ ಅವರು ಲೈಂಗಿಕ ಕ್ರಿಯೆಯನ್ನ ನಡೆಸಿದ್ದಾರೆ. ಆದ್ರೆ ಆ ಮಹಿಳೆಗೆ ಅದೇನ್ ತಲೆ ಕೆಡ್ದೋ ಏನೋ ಗೊತ್ತಿಲ್ಲ. ಒಂದು ವರ್ಷದಿಂದ ಸಂಪರ್ಕದಲ್ಲಿ ಇದ್ಬಿಟ್ಟು ಆ ಹೋಟೆಲ್ಗೆ ಹೋಗಿ ಊಟ ಮಾಡ್ಬಿಟ್ಟು ಎಲ್ಲಾನು ಒಂದ್ ವರ್ಷದಿಂದ ಚೆನ್ನಾಗಿದ್ಬಿಟ್ಟು ಇಲ್ಲ ಅವ್ನು ನನ್ನ ಮೇಲೆ ರೇಪ್ ಮಾಡ್ದ ಅಂತ ಹೇಳ್ದವಳು ಒಂದ್ ವರ್ಷ ತನಕ ಅವಳು ಎಲ್ಲಿ ಹೋಗಿದ್ಲು ಹಾಗಾದ್ರೆ? ಅಯ್ಯೋ, ಏನ್ ನಡ್ಸ್ತಾರಪ್ಪ ಈ ಹುಡುಗ ಹುಡುಗಿರು, ಒಂದು ಅರ್ಥನೇ ಆಗಲ್ಲ. Sampras Anthony ಎಂಬಾತನ ವಿರುದ್ಧದ ಪ್ರಕರಣ ರದ್ದಾಗಿದೆ. ಈಗ ಹೈಕೋರ್ಟ್ ನಲ್ಲಿ ನ್ಯಾಯಮೂರ್ತಿಗಳು ರದ್ದು ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಲೈಂಗಿಕ ಕ್ರಿಯೆ ಅವರಿಬ್ರು ಒಪ್ಕೊಂಡೇ ಮಾಡಿರೋದ್ರಿಂದ ಇದರಲ್ಲಿ ಯಾವುದೇ ಒಂದು ಎಫ್ I R ಹಾಕ್ಲಿಕ್ಕೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು ನ್ಯಾಯಮೂರ್ತಿಗಳು ಹೇಳಿದ್ದಾರೆ. ಆದ್ರೆ ಹುಡುಗಿ ಮತ್ತೆ ಹುಡುಗನ ಮಧ್ಯೆ ಅದೇನ್ ಜಗಳ ಆಯ್ತು, ಇಬ್ರು ಕೂಡ ಪರಸ್ಪರ ಫೋಟೋ ಶೇರ್ ಮಾಡ್ಕೊಂಡಿದ್ದಾರೆ, ವಿಡಿಯೋ ಶೇರ್ ಮಾಡ್ಕೊಂಡಿದ್ದಾರೆ, ಚೆನ್ನಾಗೇ ಇದ್ದಾರೆ. ಆದ್ರೆ ಅದ್ ಯಾವಾಗ ಅವರಿಬ್ರು ಮಧ್ಯೆ ಜಗಳ ಆಯ್ತೋ ಗೊತ್ತಿಲ್ಲ, ಇವಳು ಹೋಗಿ ಇಲ್ಲ ನನ್ನ ರೇಪ್ ಮಾಡ್ದ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾಳೆ.
ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್. ಅರುಣ್, ಡೇಟಿಂಗ್ ಆಪ್ ನಲ್ಲಿ ಹುಡುಗ ಹುಡುಗಿ ಇಬ್ರು ಕೂಡ ಪರಿಚಯ ಆಗ್ಬಿಟ್ಟು ಓಯೋ ರೂಮ್ ನಲ್ಲಿ ನನ್ನ ರೇಪ್ ಮಾಡ್ದ ಅಂತೇಳಿ ಹುಡುಗಿ ಈಗ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಆದ್ರೆ ನ್ಯಾಯಮೂರ್ತಿ ಹೇಳ್ತಿದ್ದಾರೆ ಇದನ್ನ ರೇಪ್ ಅಂತ ಹೇಳಿ ಕನ್ಸಿಡರ್ ಮಾಡೋದಕ್ಕೆ ಆಗಲ್ಲ, ಯಾಕಂತ ಹೇಳಿದ್ರೆ ಇಬ್ರು ಕೂಡ ಲೈಂಗಿಕ ಕ್ರಿಯೆ ಸಮ್ಮತಿ ಮೇಲೆ ನಡೆದಿರೋದ್ರಿಂದ ಇದು ರೇಪ್ ಅಲ್ಲ ಅಂತ ಹೇಳಿ ಎಫ್ I R ಅನ್ನ ಕ್ಯಾನ್ಸಲ್ ಮಾಡಲಾಗಿದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ನಿರೀಕ್ಷಾ, ಏನಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಏನು ಹೈಕೋರ್ಟ್ ಸಹ ಒಂದು ಮಹತ್ವದ ತೀರ್ಪನ್ನ ಕೊಟ್ಟಿರುವಂತದ್ದು. ಅಂದ್ರೆ ಇಬ್ಬರು ಸಹ ಪರಸ್ಪರ ಸಮ್ಮತಿಯ ಲೈಂಗಿಕ ಕ್ರಿಯೆಯನ್ನ ನಡೆಸಿರುವಂತದ್ದು. ಮತ್ತೆ ಆ ನಂತರ ಯುವತಿ ಬಂದ್ಬಿಟ್ಟು ಕೋಣನಕುಂಟೆ ಪೊಲೀಸ್ ಠಾಣೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನು ಯುವಕನ ವಿರುದ್ಧ ದೂರನ್ನ ಕೊಟ್ಟಿರ್ತಾರೆ. ಆ ನಂತರ ಅದು ದೂರ ಆದ ನಂತರ ತನಿಖೆಯನ್ನ ಮಾಡ್ತಾರೆ, ಮತ್ತೆ ಆರೋಪಿಯನ್ನ ಸಹ ಅರೆಸ್ಟ್ ಮಾಡ್ತಾರೆ. ನಂತರ ಪೊಲೀಸರು ಕೋರ್ಟ್ಗೂ ಸಹ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡ್ತಾರೆ. ಅಂದ್ರೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡುವಂತ ಪೊಲೀಸರ ಎಡವಟ್ಟುಗಳು ಯಾವ ರೀತಿ ಇರುತ್ತಂದ್ರೆ, ಇಲ್ಲಿ ಪ್ರಮುಖವಾಗಿ ಇಬ್ರು ಸಹ ಅವರು ಏನಂದ್ರೆ ಡೇಟಿಂಗ್ ಆಪ್ ನಲ್ಲಿ ಒಂದು ಪರಿಚಯ ಆಗ್ತಾರೆ. ಡೇಟಿಂಗ್ ಆಪ್ ಅಲ್ಲಿ ಪರಿಚಯ ಆದ ನಂತರ ಅವರಿಬ್ರು ಸಹ ಖಾಸಗಿ ವಿಡಿಯೋಗಳನ್ನ ಶೇರ್ ಮಾಡ್ಕೊಂತಾರೆ, ಮತ್ತೆ ಖಾಸಗಿ ಫೋಟೋಗಳನ್ನ ಸಹ ಶೇರ್ ಮಾಡ್ಕೊಂತಾರೆ. ಆದ್ರೆ ಪೊಲೀಸವರು ಇವ್ ಯಾವ್ದನ್ನು ಸಹ ಏನು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡದೇನೆ ಚಾರ್ಜ್ ಶೀಟ್ ಅನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡ್ತಾರೆ. ಆ ಒಂದು ಅದನ್ನ ಪ್ರಶ್ನೆ ಮಾಡಿದಂತಹ ಏನು ಯುವಕ ಹೈಕೋರ್ಟ್ಗೆ ಒಂದು ಈ ಒಂದು ಕೇಸ್ ಅಲ್ಲಿ ಒಂದು ಎಫ್ I R ಅನ್ನ ರದ್ದು ಕೋರಿ ಒಂದು ಅರ್ಜಿಯನ್ನ ಸಲ್ಲಿಸಿದ್ರು. ಅರ್ಜಿಯನ್ನ ವಿಚಾರಣೆ ನಡೆಸಿದಂತಹ ನಾಗಪ್ರಸನ್ನ ಪೀಠ ಅವರು ಏನಿದ್ದಾರೆ, ಇಬ್ರು ಸಹ ಪರಸ್ಪರ ಸಮ್ಮತಿಯ ಲೈಂಗಿಕ ಕ್ರಿಯೆ ನಡೆಸಿದ್ದಾರೆ. ಯಾಕಂದ್ರೆ ಇಬ್ರು ಸಹ ಏನೋ ಫೋಟೋಗಳನ್ನ ಶೇರ್ ಮಾಡ್ಕೊಂಡಿದ್ದಾರೆ, ಮತ್ತೆ ಇಬ್ರು ಸಹ ಒಂದು ಆಡಿಯೋ ಇರ್ಬೋದು, ಫೋಟೋಸ್ ಇರ್ಬೋದು, ಮತ್ತೆ ಇನ್ಸ್ಟಾದಲ್ಲಿ ಇರ್ಬೋದು, ಎಲ್ಲನೂ ಸಹ ಆ ಫೋಟೋಗಳನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ಬಲವಂತ ಅನ್ನೋದು ಎಲ್ಲಿ ಬರುತ್ತೆ ಅನ್ನೋದನ್ನು ಪ್ರಶ್ನೆ ಮಾಡಿದೆ. ಮತ್ತೆ ಏನು ಯುವತಿ ಕೊಟ್ಟಂತಹ ದೂರ ಇದೆ, ಅದು ಒಂದು ರೀತಿ ಸುಳ್ಳು ದೂರ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಹಾಗಾಗಿ ಏನೋ ಯುವತಿ ಏನು ಇದ್ರ ಮೇಲೆ ದಾಖಲಾಗಿದ್ದಂತಹ ಏನೋ ಒಂದು ಅತ್ಯಾಚಾರ ಆರೋಪ ಪ್ರಕರಣ ಏನಿದೆ ಅದನ್ನು ರದ್ದುಪಡಿಸಿ ಮಹತ್ವ ನೀಡುವಂಥದ್ದು. ಯಾಕಂದ್ರೆ ಪರಸ್ಪರ ಫೋಟೋ ಮತ್ತೆ ವಿಡಿಯೋಗಳನ್ನು ಇಬ್ರು ಸಹ ವಿನಿಮಯ ಮಾಡಿಕೊಂಡಿದ್ದಾರೆ. ಮತ್ತೆ ಇವುಗಳನ್ನು ಪರಿಶೀಲಿಸಿದರ ಮಹಿಳೆ ದೂರು ಎಂದು ಮಹಿಳೆ ಕೊಟ್ಟಂತಹ ದೂರು ಏನು ಸುಳ್ಳು ಎಂದು ಮೇಲ್ನೋಟಕ್ಕೆ ಸಾಬೀತಾಗುತ್ತೆ. ಮತ್ತೆ ಒಪ್ಪಿಗೆಯಿಂದಲೇ ಆರಂಭಗೊಂಡದ್ದು ಸಂಬಂಧ ನಿರಾಸೆಯಲ್ಲಿ ಅಂತ್ಯಗೊಂಡಿದ್ದು ಅಪರಾಧವಲ್ಲ ಅನ್ನೋದನ್ನು ಸಹ ಒಂದು ಹೈಕೋರ್ಟ್ ಇದೀಗ ಒಂದು ಸೂಚನೆಯನ್ನ ಕೊಟ್ಟಿರುವಂತದ್ದು. ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೋನನ್ಕುಂಟೆಯಲ್ಲಿ ಏನೋ Sampras Anthony ಅವರ ವಿರುದ್ಧ ಒಂದು ಪ್ರಕರಣ ಸಹ ಯುವತಿ ಕೊಟ್ಟಿದ್ಲು. ಅದಾದ ನಂತರ ಪೊಲೀಸರು ಸುದೀರ್ಘವಾಗಿ ತನಿಖೆಯನ್ನ ಮಾಡ್ತಾರೆ, ಮತ್ತೆ ಚಾರ್ಜ್ ಶೀಟ್ ಅನ್ನ ಮಾಡ್ತಾರೆ. ಆದ್ರೆ ಚಾರ್ಜ್ ಶೀಟ್ ಅಲ್ಲಿ ಎಲ್ಲವೂ ಸಹ ಏನೋ ಮೆನ್ಷನ್ ಅನ್ನ ಮಾಡ್ತಾರೆ. ಆದ್ರೆ ಪ್ರಮುಖವಾಗಿ ಅವರ ಒಂದು ಸ್ನೇಹ ಎಲ್ಲಿ ಪ್ರಾರಂಭ ಆಯ್ತು ಮತ್ತೆ ಎಲ್ಲಿ ಪ್ರಾರಂಭ ಆದಂತ ಸಂದರ್ಭದಲ್ಲಿ ಡೇಟಿಂಗ್ ಆಪ್ ಮೂಲಕ ಮಾಡ್ತಾರೆ. ಮತ್ತೆ ಇಬ್ರು ಏನೋ ಒಪ್ಪಿಗೆ ಮೇರೆಗೆನೆ ಇಬ್ರು ಸಹ ಒಂದು ಖಾಸಗಿ ವಿಡಿಯೋಗಳು ಇರ್ಬೋದು ಮತ್ತು ಫೋಟೋಸ್ ಎಲ್ಲವನ್ನೂ ಸಹ ಶೇರ್ ಮಾಡ್ಕೊಂತಾರೆ. ಆದ್ರೆ ಇಲ್ಲಿ ಬಲವಂತ ಅನ್ನೋದು ಎಲ್ಲಿ ಬರುತ್ತೆ ಅನ್ನೋದನ್ನು ಎಕ್ಸ್ಟ್ರಾ ಪ್ರಶ್ನೆ ಆಗುತ್ತೆ. ಹಾಗಾಗಿನೇ ಇವತ್ತು ಕೋರ್ಟ್ ಒಂದು ಏನು ಈ ರೀತಿಯ ಒಂದು ಮಹತ್ವದ ಆದೇಶವನ್ನು ಕೊಟ್ಟು ಆದೇಶ ಮಾಡಿರುವಂತದ್ದು. ನಿರೀಕ್ಷಾ.
Thank you Arun ನಿಮ್ಮೆಲ್ಲ ಮಾಹಿತಿಗಾಗಿ.